ಜ್ಯೋತಿ,
ಯಾರವರು? ಯಾರು ನೀನು?
ನಾನೇ ನಿನ್ನ ಮಾವ ಶ್ರೀಮಂತ ಶರತ್.
ಓಹೋ, ಶ್ರೀಮಂತ ಶರತ್, ಮುಂಜಾನೆಯ ಮಂಜಿನಲ್ಲಿ ಸೋಗು ಹಾಕಿಕೊಂಡು ಈ ಮುಂಜಾನೆ ಮಂಜಿನಲ್ಲಿ ಈ ಕಡೆ ಬಂದ ಕೆಲಸ?
ಮಹತ್ವದ ಕೆಲಸವಿದೆ ಜ್ಯೋತಿ. ಬಂಧು ಬಾಂಧವರನ್ನೆಲ್ಲ ಕಳೆದುಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಗಳವನ್ನೇ ಸುತ್ತುತ್ತಿರುವ ಈ ನಿನ್ನ ಜೀವಕ್ಕೆ ಮತ್ತೊಂದು ಹೊಸ ಜೀವನ ನೀಡಲೆಂದು ಬಂದೆ.
ಮಿಸ್ಟರ್ ಶರತ್, ನಿನ್ನಿಂದ ಆ ಕೆಲಸ ನನಗೆ ಅಗತ್ಯವಿಲ್ಲ. ಹೆಚ್ಚಿಗೆ ಮರ ಮಾತನಾಡಿ ಹೊರಟು ಹೋಗು ಇಲ್ಲಿಂದ.
ಏನಂದೆ? ಹೊರಟು ಹೋಗು. ಆ? ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ತಾರುಣ್ಯ ಮದದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯದ ಸವಿಸುಖವನ್ನು ತೀ- ತೀರ ಒಂದೇ ತೀರಬೇಕೆಂದು ಬಂದಿರುವೆ. ಹಂಬಲಿಸಿ ಬಂದಿರುವ ಈ ಷರತ್ತಿನ ಸತಿ ನೀನಾಗದಿದ್ದರೆ ನಿನ್ನ ಮೌನಭಂಗದ ತೆರೆ ಹರಿದು ಕರಿನಾಗರನಾಗಿ ಎತ್ತಿ ಕಚ್ಚಿ ತೀರಿಸಿಕೊಳ್ಳುವೆ ನಿನ್ನ ಕಾಮದ ತೃಷೆಯನ್ನು.
ಮನುಷ್ಯ ಕುಳಿಯುವ ಮುಖಂಡನೇ, ಮುಚ್ಚ ಬಾಯಿನ. ನಿನ್ನ ಕರಿನಾಗರ ಹಲ್ಲು ಕೀಳುವ ಶಕ್ತಿ ನನ್ನಲ್ಲಿಲ್ಲ ಅಂತ ತಿಳ್ಕೊಂಡಿದೀಯೇನು?
ಏ ಜ್ಯೋತಿ!
ಮುಚ್ಚ ಬಾಯಿನ. ಹೆಣ್ಣಿನ ಮಾನವನ್ನು ಕಳೆದು ಈ ರೀತಿ ಮನ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ನೇನೋ ಗಂಡಸಲ್ಲವೋ, ನೇನ ಪಾಪಂಡ.
ಏ ಜ್ಯೋತಿ! ಆ ಭೀತಿಯ ನೀತಿಯನ್ನೇ ತಿಳಿಸಿ ಹೇಳಲಿಕ್ಕೆ ಬಂದಿರುವೆ ನಿನ್ನಂತ ಹೆಣ್ಣಿಗೆ ನಾಯಕನಾಗಿ. ನೀನೀಗ ನನ್ನ ಮಾತನ್ನು ಮನ್ನಿಸಿ ನಿನ್ನ ದೇಹವನ್ನು ಅರ್ಪಿಸದಿದ್ದರೆ.